ಮುನ್ನೂರ ಮೂವತ್ತೇಳು ಇದೆ. ಉಳಿದಂತೆ ನಾಲ್ಕು ಸಾವಿರದ ಐನೂರು ಜನರಲ್ ಜನರಲ್ ಮನೆ ಜನಸಂಖ್ಯೆ ಇದೆ ಸರ್. ಅದ್ ಅದ್ ನಂತರ ಡಿ ಸಿ ಬಿ ಬಂದು ನಮ್ಮಲ್ಲಿ ಎರಡ್ ಸಾವಿರದ ನೂರ ಇಪ್ಪತ್ತೈದು ಪ್ರಾಪರ್ಟೀಸ್ ಇದೆ ಸರ್.
ಜನಸಂಖ್ಯೆ ಜನಸಂಖ್ಯೆ ಎಷ್ಟಮ್ಮ? ಒಟ್ಟು ಜನಸಂಖ್ಯೆ ಎಷ್ಟು?
ಏಳು ಸಾವಿರದ ಎಂಟುನೂರ ಎಂಬತ್ತೇಳು ಇದೆ ಸರ್, ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ.
ಏಳು ಸಾವಿರದ ಎಷ್ಟು ಕುಟುಂಬ ಎಷ್ಟು?
ಎಂಟುನೂರ ಎಂಬತ್ತೇಳು ಸರ್.
ಎಷ್ಟು ಕುಟುಂಬಗಳಿದೆ? ಏಯ್, ನೀವೇನಾಗಿದೆ ಮಾತಾಡ್ತಾರೆ?
ಪ್ರಾಪರ್ಟೀಸ್ ಬಂದು ಎರಡ್ ಸಾವಿರದ ಇನ್ನೂರ ಇಪ್ಪತ್ತೈದು ಪ್ರಾಪರ್ಟೀಸ್ ಇದೆ ಸರ್.
ಪ್ರಾಪರ್ಟೀಸ್ ಕೇಳ್ತಾರೆ, ಜನಸಂಖ್ಯೆ ಆಯಿತು, ಕುಟುಂಬ ಎಷ್ಟು ಅಂತ ಕೇಳಿದ್ರು.
ಸಾವಿರದ ಐನೂರು ಸರ್.
ಸಾವಿರದ ಐನೂರು.
ಹಾಂ, ಎರಡ್ ಸಾವಿರದ ಇನ್ನೂರ ಇಪ್ಪತ್ತೈದು ಇದೆ ಸರ್.
ಜಾಬ್ ಕಾರ್ಡ್ ಎಷ್ಟಿದೆ? ಮುಂದಕ್ಕೆ ಮಾತಾಡಿ. ಎರಡು ಸಾವಿರದ ಹ್ಞೂ ಎಷ್ಟು ಖರ್ಚು ಮಾಡಿದ್ರಿ ನರೇಗಾದಲ್ಲಿ?
ಇನ್ನೂರ ಇಪ್ಪತ್ತೈದು ಸರ್. ನರೇಗಾ ಸರ್, ನರೇಗಾದಲ್ಲಿ ನಮಗೆ ಮೂವತ್ತೇಳು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು ಸರ್ ಮ್ಯಾಂಡೇಸು. ಮೂವತ್ತೊಂದು ಸಾವಿರದ ಮುನ್ನೂರು ಅಚೀವ್ ಮಾಡಿದೀವಿ ಸರ್. ಏಯ್ಟಿ ಫೈವ್ ಪರ್ಸೆಂಟ್ ಆಯ್ತು ಸರ್.
ದುಡ್ಡು
ಅಮೌಂಟ್ ಬಂದು ವೇಜು ತೊಂಬತ್ತಾರು ಲಕ್ಷ ಖರ್ಚಾಗಿದೆ ಸರ್. ಮೆಟೀರಿಯಲ್ ಒಂದು ಕೋಟಿ ಆಗಿದೆ ಸರ್.
ಅಷ್ಟೇ.
ಹಾಂ
ಎಷ್ಟು ಮಾಡ್ಬೋದು ನೀವು?
ಸರ್.
ಎರಡು ಸಾವಿರದ ಇನ್ನೂರು ಮುನ್ನೂರು ಜಾಬ್ ಕಾರ್ಡ್ ಇದೆ ಅಂತ ಹೇಳ್ತೀರಿ.
ಹಾಂ
ನಿಮ್ಮ ಪ್ರಕಾರ ಎಷ್ಟು ಕೋಟಿ ಖರ್ಚು ಮಾಡ್ಬೋದು ಈ ಪಂಚಾಯತಿಗೆ?
ಸರಿ, ಸುಮಾರು ಒಂದು ನಾಲ್ಕು ಕೋಟಿ ಮಾಡ್ಬೋದು.
ನಾಲ್ಕು ಕೋಟಿ ಅಲ್ಲ, ಹತ್ತು ಕೋಟಿ ಮಾಡ್ಬೋದು.
ಹಾಂ,
ಏನ್ರಿ ಇವ ಇವರ ಬರಪ್ಪ, ಹತ್ತು ಕೋಟಿ ದುಡ್ಡನ್ನು ಈ ಪಂಚಾಯತಿಗೆ ಖರ್ಚು ಮಾಡ್ಬೋದು. ಒಂದು ಜಾಬ್ ಕಾರ್ಡ್ ಬೆಲೆ ಎಷ್ಟು ಹೇಳಿ?
ನೂರು ಮ್ಯಾಂಡೇಸ್ ಇದೆ ಸರ್.
ಎಷ್ಟಾಯಿತು?
ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ನಂಗೆ.
ಎಷ್ಟಾಯ್ತು ಹೇಳಮ್ಮ, ಬೇಗ ಬೇಗ ಹೇಳಬೇಕು. ಪಿ ಡಿ ಒ ಕೆಲಸ ಮಾಡ್ತಾ ಇದೀಯಾ, ಮಾತಾಡು.
ಮೂ ಮೂವತ್ತು ಸಾವಿರ ಮೂವತ್ತು ಸಾವಿರ ಸರ್.
ಹಾಂ,
ಮೂವತ್ತು ಸಾವಿರ ಸರ್.
ಮೂವತ್ತು ಸಾವಿರ. ಹಾಂ, ಒಬ್ರಿಗೆ ಐತೆ ಐವತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಎರಡು ಸಾವಿರದ ಮುನ್ನೂರು ಕಾರ್ಡ್ಗಳಿಗೆ ಎಷ್ಟಾಯ್ತಮ್ಮ ದುಡ್ಡು?
ಹಾಂ ಸರ್,
ಹತ್ತು ಕೋಟಿ ಮೇಲೈತು. ನೀನು ನಾನೆಲ್ಲ ಒಂದು ತೊಂಬ ಹಾಂ ಹನ್ನೆರಡು ಕೋಟಿ ಬೇಡ, ಹತ್ತು ಕೋಟಿಗೆ ಲೆಕ್ಕ ಹಾಕ್ತಾ ಇದ್ದೀನಿ. ಹತ್ತು ಕೋಟಿಗೆ ನೀನು ಮಾಡಿರೋದು ಎಷ್ಟು? ಮೆಟೀರಿಯಲ್ಗೆನೋ ತೊಂಬತ್ತು ಸಾವಿರ, ಒಂದು ಅರವತ್ತು ಲಕ್ಷ ರೂಪಾಯಿ ಎಲ್ಲ ಸೇರಿಸಿ ಎರಡು ಕೋಟಿ ರೂಪಾಯಿ ಖರ್ಚು ತೋರಿಸಿ.
ಎರಡು ಕೋಟಿ
ಇನ್ನು ಎಂಟು ಲಕ್ಷ ರೂಪಾಯಿ ಯಾಕೆ ಬ ಎಂಟು ಕೋಟಿ ಯಾಕೆ ಪಂಚಾಯತಿಗೆ ನೀನು ಬ ಹಾಳು ಮಾಡ್ತಾ ಇದೀಯಾ? ಯಾಕೆ ಖರ್ಚು ಮಾಡೋಕ್ಕಾಗಲ್ಲ? ಅರ್ಧ ಆದರೂ ಮಾಡಬೇಕಾಯ್ತು. ಒಂದು ನಾಲ್ಕು ಕೋಟಿ ಆದ್ರೂ ನೀನು ಖರ್ಚು ಮಾಡಿ ಏನೋ ಪಂಚಾಯತಿ ಉದ್ಧಾರ ಮಾಡ್ಬೋದಾಗಿತ್ತಲ್ಲ. ಏನಪ್ಪ ಸೆಕ್ರೆಟ್ರಿ ಎಲ್ಲ ಮಾತಾಡ್ತಾ ಇದ್ದಲ್ಲ, ಇಲ್ಲ ಅವನು ಯಾವೂರಪ್ಪ ಸೆಕ್ರೆಟ್ರಿ? ಯಾವೂರು? ಪುಟಗಳ ಇಲ್ಲಿ ಸೇರ್ಕೊಂಡಾಗ ಚನ್ನಪಟ್ಟಣಕ್ಕೆ ಹಾಕ್ಸ್ಕೊ. ಚನ್ನಪಟ್ಟಣದಲ್ಲಿ ನೋಡಿ ತಂಪಾಗಿರ್ಬೇಕಾದ್ರೆ ಅಲ್ಲಿಗೆ ಎಮ್ ಎಲ್ ಎ ಚೆನ್ನಾಗವ್ರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾವು ಸರಿ ಇಲ್ಲ. ಏನಮ್ಮ ಪಿ ಡಿ ಒ ಹೇಳಮ್ಮ ಮುಂದಕ್ಕೆ.
ಹಾಂ ಸರ್.
ಎಷ್ಟು ಜನಕ್ಕೆ ಇಂಡಿವಿಜುವಲ್ ಜನಕ್ಕೆ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಮ್ಮ?
ಸರ್ ಇನ್ನೂರ ಒಂದು ಸರ್, ಈ ವರ್ಷಕ್ಕೆ ಇನ್ನೂರೊಂದು.
ಇನ್ನೂರು ಒಂದು ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ.
ಹಾಂ ಸರ್.
ಇನ್ನು ಬಾಕಿಯವ್ರಿಗೆಲ್ಲ ಬಾಕಿಯವ್ರಿಗೆಲ್ಲ ಏನು ಹಗ್ಗ ಕೊಡ್ತೀಯಾ, ಬಾಟ್ಲು ಕೊಡ್ತೀಯಾ?
ಇಂಡಿ ಇಂಡಿವಿಜುವಲ್ ಸರ್.
ಬೇರೆಯವ್ರಿಗೆಲ್ಲ ಏನು ಮಾಡ್ಬೇಕು? ಸಹಾಯ ಮಾಡ್ಬೇಕಲ್ಲ. ಇನ್ನು ಬೇರೆಯವ್ರಿಗೆಲ್ಲ ಏನು ಮಾಡಬೇಕು?
Sir ಸರ್ ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ವಿಸಿಟ್ ಮಾಡಿಸಿದೀವಿ ಮಾಡಿದೀವಿ ಸರ್. ಅಂದ್ರೆ ಈಗ ಆಲ್ರೆಡಿ ವರ್ಕ್ಗಳು ಮುಗಿಸ್ಕೊಂಡಿದ್ದಾರೆ ಸರ್ ಅವರು ಅಷ್ಟು ವರ್ಷಗಳಿಂದ.
ಇನ್ನು ಕೊಡ್ಬೋದಲ್ಲ, ಏನಾರ ಒಂದು ಸಣ್ಣ ಪಣ್ಣ ಹಿತ್ಲೋ ಪತ್ಲೋ ಮುಂದೆ ತೇವ್ರಿ ಹಾಕ್ಕೊಳ್ಳೋದು, ಕಡ್ಡಿ ಹಾಕ್ಕೊಳ್ಳೋದು, ಒಂದು ಗಿಡ ಗಂಟಿ ಏನಾರ ಮಾಡ್ಕೊಳ್ಳೋದಕ್ಕೂ ಎಲ್ಲದಕ್ಕೂ ನೀವು ಕೊಡ್ಬೋದು ತಾನೆ?
ಹಾಂ, ಕೊಡ್ ಕೊಡ್ಬೋದು ಸರ್.
ಎಲ್ಲದಕ್ಕೂ
ಆಲ್ಮೋಸ್ಟ್ ಮುಗಿದಿದೆ ಸರ್ ಎಲ್ರದ್ದು.
ಹಾಂ, ಸಹಾಯ ಮಾಡ್ಬೇಕಲ್ಲ ಎಲ್ಲರ ಮನೆಗೂ. ನಿನ್ನಿಂದ ಏನೊಂದು ಸಹಾಯ ಅಂತ ಆಗ್ಬೇಕಲ್ಲ, ಆಗಿಲ್ವಲ್ಲ?
ಹಾಂ, ಹೌದೌದು ಸರ್, ಮಾಡ್ತಾಯಿದ್ದೀವಿ ಸರ್, ಮಾಡ್ತಾಯಿದ್ದೀವಿ ಸರ್.
ಹಾಂ, ಹೇಳಿ ಮುಂದಕ್ಕೆ.
ಹ್ಞೂ ಹೌದು ಸರ್.
ಎಷ್ಟು ಎಷ್ಟು ಮನೆ ಕೊಟ್ಟಿದ್ದಾರೆ ನಿಮಗೆ?
ಹೌಸಿ ಸರ್, ನೂರ ನಲ್ವತ್ತೈದು ಮನೆಯಲ್ಲಿ ಮೂವತ್ತಾರು ಎಸ್ ಸಿ ಎಸ್ ಟಿ ಕೊಟ್ಟಿದ್ರು ಸರ್. ಅದಷ್ಟು ಕಂಪ್ಲೀಟ್ ಆಗಿದೆ ಸರ್.
ಜನರ ಮನೆ ಎಷ್ಟು ಉಳ್ಕೊಂಡಿದೆ?
ಜ ಜನ್ ನೂರ ಹನ್ನೆರಡು ಉಳ್ಕೊಂಡಿದೆ ಸರ್. ನಲ್ವತ್ತು ಜನದ್ದು ಅಪ್ರೂವಲ್ ಆಗಿದೆ ಸರ್. ಉಳಿದಂತೆ ನಮಗೆ ಬೆನಿಫಿಷರಿ ಇಲ್ಲ ಸರ್ ಜನರದ್ದು.
ಅದು ಯಾರಿಗೋ ಒಬ್ಬನಿಗೆ ಅದ್ಯಾರ ಎಲ್ಲ ಮಾತಾಡೋದಲ್ಲ, ಎಲ್ಲ ಯಾವುದೋ ಊರಲ್ಲಿ ಈಗ ಅಲ್ಲ, ಗಿಣಿಗೆ ದುಡ್ಡಿಗೆ ಹೋಗಿದ್ದಲ್ಲಪ್ಪ ಈಗ.
ಹಾಂ ಸರ್, ಅದೇ ಸರ್ ಗಿಣಿಗಿ ದುಡ್ಡಿದ್ದು ಅದೇ ಹೇಳಿದ್ರು ಸರ್ ಇವರು. ವರ್ಕ್ ಅಪ್ರೂವಲ್ ಆಗಿದೆ ಸರ್. ಎರಡು ನಾ ಒಂದು ಐದು ಸರಿ ಅದನ್ನ ಜಿ ಪಿ ಎಸ್ ಮಾಡಿದ್ವಿ ಸರ್. ಹಿಂದೆ ಮನೆ ಇತ್ತು ಸರ್, ಹಾಗಾಗಿ ಅದು ಮಿಸ್ ಮ್ಯಾಚ್ ಬರ್ತಿತ್ತು ಸರ್. ನಿನ್ನೆ ಮನೆ ಉಳಿಸ್ ಉಳಿಸಿದ್ರೆ ಮಾತ್ರ ಮಾಡೋಕ್ಕಾಗತ್ತೆ ಅಂತ ಹೇಳಿದ್ವಿ ಸರ್.
ನಿನ್ನೆ ಮಾತ್ರ ಇವತ್ತು ಎಮ್ ಎಲ್ ಎ ಬರ್ತಾನೆ ಅಂದ್ಬಿಟ್ಟು ನಿನ್ನೆ ಮನೆ ಒಳಗೆ ಉಳಿಸ್ಬಿಟ್ಟ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಪ್ರಾಮಿಸ್ ಸರ್, ಕೇಳ್ಕೊಳ್ರಿ ಸರ್ ಅವರು. ಮಿಸ್ ಮ್ಯಾಚ್ ಆಗಿದೆ ಸರ್.
ಎಷ್ಟಿನಿಂದ ಒದ್ದಾಡ ನಿಮ್ಮ ಜೊತೆ, ಎಷ್ಟಿನಿಂದ ಅವ್ನು ಕೇಳ್ತಾನೆ ನಿನ್ನ ಮನೆ ಅಂತ.
ಇಲ್ಲ ಸರ್, ನಾನು ಅದ ಸರ್ ಮಿಸ್ ಮ್ಯಾಚ್ ಆಗಿದೆ Bill collector sir.
ಅವನು ಯಾರು?
G P S ಮಾಡಿದ್ರು ಸರ್ ಅದನ್ನ. ತಾಲೂಕ್ ನೋಡಲ್ ಆಫೀಸರ್ ಬಂದಿದ್ರು, ಆ, ಪಕ್ಕದಲ್ಲಿ ಮನೆ ಕಟ್ಬಿಟ್ಟಿದ್ರು ಸರ್.
Mismatch ಆಗಿದೆ
ಅದನ್ನ ಇದ್ ಮಾಡಿ
ಹಳೆ ಮನೆ
ಏನ್ ಮನೆ ಅವನ ಮನೆ ಪಕ್ಕ ಇವನ್ ಮನೆಗೇನು ಇನ್ ಪಾಯ ನಾಲ್ಕು ಮೂಲೆ ಮನೆ ಪಾಯ ತಾನೆ.
ರಿಮೂವ್ ಮಾಡಿಸಿ ಸರ್. ಇಲ್ಲ, ಅವ್ರದೇ ಅವ್ರದೇ ಸರ್ ಇದ್ದುದು ಹಳೆ ಮನೆ, ಅದ್ರ ಪಕ್ಕದಲ್ಲಿ ಕಟ್ಬಿಟ್ಟಿದ್ರು ಸರ್, ಜಾಯಿಂಟ್ ಮಾಡಿ.
ಕಟ್ಲಿ ಬಿಡು, ಕಟ್ಲಿ ಬಿಡು,
ಅದು ಡೋರ್ ಮುಂದೆ ಡೋರ್ ಇತ್ತಲ್ಲ ಸರ್.
ಅದಕ್ಕೇನು
ಹಂಗಲ್ಲ ಹಂಗಲ್ಲ ಸರ್. ಈಗ ಮೊದಲು ಅವರು ಮನೆ ಸ್ಯಾಂಕ್ಷನ್ ಬೇಕಾದ್ರೆ ಒಂದು ಜಾಗನ ಜಿ ಪಿ ಎಸ್ ಮಾಡಿರ್ತೀವಿ. ಸೊ ಒಂದು ಜಾಗದಲ್ಲಿ ಜಿ ಪಿ ಎಸ್ ಮಾಡಿದ್ದಾಗ ಅವ್ರೇನಾದರೂ ಆ ಜಾಗದಲ್ಲೇ ಕಟ್ಟಬೇಕು. ಕಟ್ಟದೆ ಪಕ್ಕದಲ್ಲಿ ಕಟ್ಟಿದ್ರು ಕೂಡ ಜಿ ಪಿ ಎಸ್ ಮಿಸ್ match ಅಂತ.
ಇಲ್ಲ ಇಲ್ಲ,
ಇಲ್ಲ, ಆಪಲ್ ಇದೆ ಸರ್.
ಅದೇ ಜಾಗದಲ್ಲಿ ಫೋಟೋ ಹಿಡಿದು
ಹಿಂದೆ ಹಿಂದೆ ಗೋಡೆ ಇದೆ ಸರ್ ಅದು. ಅಲ್ಲ, ಅಲ್ಲಿದೆ ನೋಡಿ ಸರ್, ಮಿಸ್ ಮ್ಯಾಚ್ ಬರ್ತಿದೆ ಸರ್.
ಸರ್, ರೀಸನ್ ಏನಪ್ಪ? ಜಿ ಪಿ ಎಸ್ ಮಿಸ್ ಮ್ಯಾಚಾ ಇಲ್ಲ?
ಹಾಂ, ಜಿ ಪಿ ಎಸ್ ಮಿಸ್ ಹಿಂದೆ ಗೋಡೆ ಕಾಣ್ತಿದೆ ಸರ್ ಅದು.
ರೀಸನ್ ಹೇಳೋರು
ಯಾರು ಕಾಣ್ಬಾರ್ದಾ?
ಸರ್, ಹಳೆ ಗೋಡೆ ಕಾಣ್ತಿದೆ ಸರ್.
ಗೋಡೆ ಕಾಣ್ತಾ ಇದೆ.
ಅವನಿಗೆ ಮನೆ ಕೊಡೋಕೆ ಯಾರು ಕಾಣ್ಬಾರ್ದು.
ಗೋಡೆ ಇದು ಎಕ್ಸ್ಟೆನ್ಷನ್ ಅಂತ ಕನ್ಸಿಡರ್ ಆಗಿ not okay ಆಗಿದೆ ಅಂತ
ಹಾಂ sir,
ಏಯ್ ನೋಡಿ, ಕೆಲಸ ಕಲ್ತ್ಕೊಡ್ರ ಫಸ್ಟ್, ತಿರ್ಬಾಕೊಂಡು ಮಾತಾಡೋರು ನಿಮ್ಮೆಲ್ಲರಿಗೂ.
ಹೇಳು, ಮಿಸ್ ಮ್ಯಾಚ್ ಅಲ್ಲ. Not okay ಬೇರೆ, ಮಿಸ್ ಮ್ಯಾಚ್ ಬೇರೆ.
ಓಕೆ ಓಕೆ.
ಮಿಸ್ ಮ್ಯಾಚ್ ಅಂದ್ರೆ
ಹಾಂ, G P S sir ಯಾವುದೊಂದಾಗಿದೆ sir.
match ಆಗುತ್ತೆ. Not okay ಅಂದ್ರೆ ಮನೆ ಇರೋದಕ್ಕೆ ಗೋಡೆ ಹಾಕೋದ್ರಿಂದ ಇದಾಗಿರುತ್ತೆ.
ಯಾಕಮ್ಮ G P S miss match ಆಗ್ತದೆ ಅವನಿಗೆ?
Not okay ಅಷ್ಟೇ ಇದು. Not Okay ಆಗಿರೋದಕ್ಕೆ nodal officer ನಿಲ್ಲಿಸಿ ರಿಪೋರ್ಟ್ ಕಳಿಸಿ ಕ್ಲಿಯರ್ ಕಳಿಸಿದ್ದೀರ.
Okay sir. ರವಿಕುಮಾರ್ ಕರ್ಕೊಬಂದಿದ್ದೆ ಸರ್ ಲಾಸ್ಟ್ ವೀಕು.
ಆಯಿತು, ಮನೆ ಮಾಡಿಕೊಡು ಫಸ್ಟ್ ಅವನಿಗೆ.
ಆಯ್ತು ಆಯ್ತು ಸರ್.
ಯಾರೋ ಖಾತೆ ಕೇಳಿದ್ರಲ್ಲ, ಯಾರಪ್ಪ ಅದು ಖಾತೆ ಆಗಿಲ್ಲ ಅಂದ್ಬಿಟ್ಟು ಎದ್ದೇಳಿದ್ರು. ಅವ್ನ ಖಾತೆ ಯಾಕಮ್ಮ ಆಗ್ತಾ ಇಲ್ಲ ಅವನಿಗೆ? ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರು. ಏನಮ್ಮ ಅಂತಂದ್ರೆ
ಏನಾಗಿದೆ ಸರ್?
ಲಿಂಗಪುರದ್ದು ಖಾತೆ ಆಗಿಲ್ಲ. ಅದು ಹಕ್ಪತ್ರದ ಯಾಕಾಗಿಲ್ಲ?
ಹಕ್ಪತ್ರದ್ದಲ್ಲ ಅಲ್ಲ, ಹಕ್ಪತ್ರ ಒರಿಜಿನಲ್ ಇಲ್ಲ ಅಂತ ಕಳ್ಸಿದ್ದಲ್ಲ ಸರ್.
ಹಾಂ, ಹೌದು.
ಒರಿಜಿನಲ್ ಹಕ್ಪತ್ರ ಅವ್ರ ಹತ್ರ ಇರಲಿಲ್ಲ ಸರ್.
ಏನು ಮಾಡುವ? ನಾನು ಕಳೆದು ಕಳೆದೋಗದ ನಂದು.
ಜೆರಾಕ್ಸ್ ಇದೆಯೇನಪ್ಪ?
ಜೆರಾಕ್ಸ್ ಇದೆ ಸರ್.
ಜೆರಾಕ್ಸ್ ಇದ್ರೆ ನಾಟ್ ಟ್ರಾನ್ಸಾಕ್ಟಬಲ್ ಲೆವೆನ್ ಬಿ ಆಗುತ್ತೆ.
ರವಿ ಅವ್ರ ಹತ್ರ ಲೆವೆನ್ ಬಿ ಬೇಡ ಅಂತಾರೆ ಸರ್ ಅವರು.
ಮೇಡಮ್, ನಾನು ಬೇಡ ಅಂತ ಹೇಳಿದೆ,
ಬೇಡ ಅಂದ್ರೆ
ಬಿ ಯಾಕೆ ಮಾಡ್ತೀಯಮ್ಮ?
ನಾನು ಬೇರೆ ಮಾಡ್ಕೊಡು ಅಂತ ಹೇಳಿದೆ.
ಎ ಮಾಡು, ಯಾಕೆ ಬಿ ಯಾಕೆ ಮಾಡ್ತೀಯ ನೀನು?
ಸರ್, ಒರಿಜಿನಲ್ ಇಲ್ಲ, ಜೆರಾಕ್ಸ್
ಬೇರೆ ಅವನ ಹತ್ರ ಬೇರೆ ದಾಖಲಾತಿ ತಕೋ ಅವನ ಹತ್ರ ಎಲ್ಲರೂ. ನಾನು ಕಳೆದೋಗಿದೆಯಪ್ಪ, ನನ್ಗೆ ಗೊತ್ತಿಲ್ಲ, ಕಳೆದೋಗೋದೆ, ಏನು ಮಾಡಲಿ ನಾನು? ಬಿ ಮಾಡಿದ್ರೆ ನನಗೇನು ಅನುಕೂಲ ಆಗಲ್ಲ, ಲೋನ್ ಸಿಗಲ್ಲ, ಮತ್ತೊಂದು ಸಿಗಲ್ಲ ನನಗೆ.
ಇದ್ರೆ ಕೊಡ್ತೀವಿ.
ರಿಜಿಸ್ಟರ್ ಮೇಂಟೈನ್ ಆಗಿದ್ರೆ
ಹದಿನೈದು ವರ್ಷ ಡಿಮ್ಯಾಂಡ್ ಇದೆಯಾ?
ಡಿಮ್ಯಾಂಡ್ ಇದೆ ಸರ್. ಅದೇ ಲೆವೆನ್ ಬಿ ಲೆವೆನ್ ಬಿ ಬರುತ್ತೆ ಸರ್. ಲೆವೆನ್ ಬಿ ಬೇಡ, ಲೆವೆನ್ ಬಿ ಬರುತ್ತೆ ಸರ್.
ಯಾವುದಾದ್ರೂ ಒಂದು ಆಧಾರ ತಕೊಳ್ಳಿ ಅಂದ್ಬಿಟ್ಟು ನಿಮ್ಗೆಲ್ಲರಿಗೂ
ಲೆವೆನ್ ಬಿ ಬೇಡ ಅಂತ ಸರ್ ಅವರಿಗೆ.
ಇರೋ, ನಾನು ನಿನ್ನ ಪರವಾಗಿ ವಾದ ಮಾಡ್ತಾ ಇದ್ದೀನಿ. ನನಗೆ ಲಾಯರ್ ಕೆಲಸ ಕೊಟ್ಟಿದ್ದೀಯ, ಆಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಫೀಸ್ ಕೊಡುವಂತೆ. ನಾನು ನಿನ್ನ ಪರವಾಗಿ ವಾದ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ಬಡವನಿಗೆ ಖಾತೆ ಮಾಡ್ಕೊಡೋದು ಕಲಿ. ಇವೆಲ್ಲ ಈ ಕೊಕ್ಕೆ ಹಾಕೋದು ಇವೆಲ್ಲ ಬಿಡ್ಬಿಡು. ನಿನ್ಗಿಷ್ಟ ಇಲ್ವೇ ಬೇರೆ ಪಂಚಾಯತಿ ನಾನು ಬೇಕಾದ್ರೆ ತೋರಿಸ್ಕೊಡ್ತೀನಿ.
ಸರ್ ಲೆವೆನ್ ಬಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಮಾಡ್ಬೇಕಮ್ಮ, ಒಳ್ಳೆ ಸರ್ ಐತೆ. ಲೆವೆನ್ ಬಿ ಯಾಕೆ ಮಾಡ್ತೀಯ? ಯಾಕೆ ಅವ್ನ ಖಾತೆ ಇದು ಮಾಡ್ತೀಯ? ಕೇಳು, ಇವಾಗ ಕೇಳ್ಕೊ, ಮಾತಾಡು, ತಿಳ್ಕೊ, ವಿಷಯ ತಿಳ್ಕೊ, ಹೋಗ್ಲಿ. ಡಿಮ್ಯಾಂಡಲ್ಲಿ ಫಿಫ್ಟೀನ್ ಇಯರ್ಸಿಂದ ಅವ್ನು ಇದ್ದಿಲ್ವಾ?
ಇದೆ ಸರ್, ಇದೆ ಸರ್,
ಲೆಕ್ಚರ್ ಇದ್ದೆ ತಾನೆ, ಅದನ್ನ ಆಧಾರ ತಗೊಂಡು ಮಾಡಬತ್ತಾನೆ. ತಗೊಂಡ್ ಬಂದ್ರೆ ಎಲ್ಲಿಂದ ತಗೊಬರ್ತಾನೆ? ಅವರಪ್ಪ ಸತ್ತೋಗಿರ್ತಾನೆ, ಹೋಗಿ ಅವನ ಅವ್ನು ಹೋಗಿ ಗುಂಡಿ ಸತ್ತೋಗ್ಬೇಕು ಹೋಗ್ಬಿಟ್ಟು ಅಲ್ಲಿ. ನನ್ನ ಹತ್ರ ಇಲ್ಲ ಕಣಮ್ಮ, ನಮ್ಮ ಅಪ್ಪ ತಿರೋಗೋನು ಏನು ಮಾಡ್ಬೇಕು ನಾನು? ಸುಮ್ಮನೆ ಎಲ್ಲದಕ್ಕೂ ಇದು ಮಾಡಬೇಡಿ. ಯಾವುದೋ ಒಂದು ಆಧಾರ ಮಾಡಿಕೊಂಡು ಸಿಂಪ್ಲಿಫೈ ಮಾಡ್ಕೊಂಡು ಅವ್ರಿಗೆ ಏನಾದರೂ ಒಂದು ವ್ಯವಸ್ಥಿತವಾಗಿ ಒಂದು ಡಾಕ್ಯುಮೆಂಟೇಶನ್ ಮಾಡಿ ಕಲೀರಿ ನೀವೆಲ್ಲರೂ. ಇಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ತೊಂದರೆ ಕೊಡೋದು, ನೀನು ಯಾವಾಗ ಬಾ, ನೀನು ಯಾವಾಗ ಬಾ, ಯಾವಾಗ ಉದ್ಧಾರ ಆಗ್ತಾರೆ? ಎಷ್ಟು ಜನ ಬದುಕ್ತಿರೋ ಎಲ್ಲರೂ? ನೆಕ್ಸ್ಟ್ ಹೇಳಪ್ಪ, ಇನ್ನಾದ್ರೂ ತೊಂದರೆ ಇದೇನಪ್ಪ? ಯಾರೋ ಮಾತಾಡ್ಬೇಕು ಮನೆಗೆ ಎಲ್ರಿಗೂ ಈ ಸೊತ್ತಿ ಪಂಚಾಯತಿ ಇಲ್ಲ, ಈ ಸೊತ್ತಾಗಿದೆಯಾ?
ಮಾಡ್ತಾ ಇದೀವಿ ಸರ್.
ಮಾಡ್ತಾ ಇದೀವಲ್ಲ, ಎಷ್ಟು ಜನಕ್ಕೆ ಮಾಡಿದೆ, ಇನ್ನು ಎಷ್ಟು ಜನಕ್ಕೆ ಬಾಕಿ ಇದೆ?
ಇನ್ನೂ ಒಂದು ಆರ್ನೂರಿಂದ ಏಳ್ನೂರು ಮನೆಗಳು ಬಾಕಿ ಸರ್.
ಯಾತಕ್ಕೆ ಮಾಡಿಕೊಂಡಿದ್ದೀರಿ ಬಾಕಿ ನೀವೆಲ್ಲನೂ?
ಒಂದು ಆರು ತಿಂಗಳಿಂದ ಸರ್ವರ್ ಸಮಸ್ಯೆ ಐತಲ್ಲ ಸರ್. ಒಂದು ನಾಲ್ಕೈದು ತಿಂಗಳಿಂದ ಸರ್ವರ್ ಸಮಸ್ಯೆ ಆಗಿದೆ ಸರ್. ಅಯ್ಯೋ ಸರ್ ಕೇಳಿ ಸರ್,
ಸೈಬರ್ಗೆ ಹೋಗಿ, ತಾಲೂಕ್ ಪಂಚಾಯತಿಗೆ ಹೋಗಿ ಕೆಲಸ ಮಾಡಿ. ನಿಮ್ಮ ಬಿಲ್ ಕಟ್ಟಡ ಇರ್ತಾರಲ್ಲ, ಅವ್ರು ನೋಡ್ಕೋತಾರೆ ಪಂಚಾಯತಿ ತಂಪಿಗೆ. ಹೋಗಿ ಎಲ್ಲರ ಹೋಗಿ ಸರ್ವೆ ಎಲ್ಲಿ ನಿಮಗೆ
ಅದು ಅದೇ ಹೇಳ್ತೀನಿ sir. Sir F T R ಸ್ವಾಮಿತ್ವದ ಹೇಳ್ತಿದ್ದೀನಿ ಸರ್. ನಾಲ್ಕು ವಿಲೇಜ್ ಕೊಟ್ಟಿದ್ದಾರೆ ಸರ್, ಮೂರು ವಿಲೇಜ್ ಮುಗಿಸಿದ್ದೀನಿ ಸರ್. ಇನ್ನೊಂದು ವಿಲೇಜ್ ಹಾಂ ಓಕೆ ಸರ್. ಸರ್ ಕತ್ರಿನಾಥ ಇತ್ತು ಸರ್, ಕತ್ರಿನಾಥ ಒಂದು ಇಪ್ಪತ್ತೈದು ಕೊಟ್ಟಿದ್ದಾರೆ ಸರ್, ಅದಷ್ಟು ಆಗಿದೆ ಸರ್. ಎಲ್ಚ್ವಾಡಿನ ಒಂದು ನಲ್ವತ್ಮೂರು ಕೊಟ್ಟಿದ್ದೆ ಸರ್, ಅದಷ್ಟು ಮುಗಿಸಿದ್ದೀನಿ ಸರ್. ಉಯಿಲಾಪ್ನಳ್ಳಿನ ಮೂವತ್ತೊಂಬತ್ತು ಸರ್ ಆಗಿದೆ ಸರ್. ಇನ್ನು ತೇರು ಬಿದ್ದು ಮೊನ್ನೆ ಅವ್ರ ಕೈಲಿ ಎಫ್ ಆರ್ ಕಾರ್ಡ್ ಕಳಿಸಿದ್ದೀನಿ ಸರ್.
ಪ್ರತಿ ಮನೆಗೂ ಹೋಗ್ಬಿಟ್ಟು ಅವ್ರಿಗೆಲ್ಲರೂ ಕೂಡ ಈ ಸೊತ್ತು ಹಾಂ ಖಾತೆ ಇದ್ರೆ ಖಾತೆ ಮಾಡಿಕೊಡಿ.
ಹಾಂ ಸರ್,
ಈ ಸೊತ್ತನ್ನು ಅವ್ರಿಗೆಲ್ಲ ಮನೆ ಮನೆಗೂ ಪ್ರತಿ ಮನೆಗೂ ಅವ್ರ ಸೊತ್ತಿಗೆ ಅವ್ರಿಗೆ ಆಧಾರ ಮಾಡಿಕೊಡಿ ಅವ್ರಿಗೆಲ್ರಿಗೂ.
ಓಕೆ ಆಯ್ತು ಸರ್,
ಹಾಂ, ಮಕ್ಕಳು ಮದುವೆ ಮಾಡಬೇಕು ಅಥವಾ ಏನೋ ಲೋನ್ ತಗೋಬೇಕು, ಇನ್ನೊಂದೇನೋ ಮಾಡಬೇಕು, ಅವ್ರಿಗೇನೋ ಏನು ಆಧಾರ ಇಲ್ಲದೆ ಸುಮ್ಮನೆ ಯಾತಕ್ಕೆ?
ಆಯ್ತು ಸರ್,
ನಮ್ಮ ಮನೇನೂ ಒಂದೇ, ದನಿನ ಕೊಟ್ಟಿಗೆನೂ ಒಂದೇನೆ ಅಲ್ವೇ? ದನ ಕಟ್ಟಾಕ್ತಾರೆ, ಏನೋ ಪ್ರ ಕೊಟ್ಟಿಗೆ ಅಂತ ಹೇಳ್ತಾರೆ.
ಆಯ್ತು
ಅದಕ್ಕೆ ಮನೆ ಅಂದ್ರೆ ಅದಕ್ಕೊಂದು ಆಧಾರ ಇರಬೇಕು, ಒಂದು ಅದಕ್ಕೇನೋ ಮೂಲ ಇರಬೇಕು, ಅದೆಲ್ಲ ಮಾಡಿಕೊಡಿ. ಅದೆಲ್ಲ ನಾನು ಪಂಚಾಯತಿ ಇಷ್ಟು ದೂರ ಅಧಿಕಾರ ಜನಕ್ಕೆ ಪ್ರಯೋಜನ ಆಗಲಿ ಅಂತ ಹೇಳಿದ್ರೆ ಪಂಚಾಯತಿ ಸೃಷ್ಟಿ ಮಾಡಿರೋಂಥದ್ದು.
ಆಯ್ತು ಸರ್.
ನೀನು ಮಾಡಿಲ್ಲ ಅಂತೇಳಿ ಎಲ್ಲಿ ಹೋಗ್ತಾರೆ ಜನ? ಇನ್ನೇನು ಮಾಡಬೇಕು ಅಂತ ಇದ್ದೀರಿ ನೀವು? ಆದಷ್ಟು ಬೇಗ ಸ್ವಾಮಿತ್ವ, ಈ ಸ್ವಾಮಿತ್ವ ಎಲ್ಲ ಮುಗ್ದಿದೆಲ್ಲ ನಾನು ಈ ಸೊತ್ತೆಲ್ಲ ಮಾಡಿದ್ದೀರಾ?
ಹಾಂ ಸರ್, ಹಾಂ ಸರ್.
ಬೇರೆ ಏನೇನು ಹೇಳಿ,
ಜಂಟಿ ಖಾತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್. ಜಂಟಿ ಖಾತೆ ಬೇಡ ಅಂತ ಸರ್ ಅವ್ರಿಗೆ.
ಯಾಕೆ ಕಿತ್ತಾಡ್ ಸಾಯ್ಲಿ ಅಂತ?
ಸರ್ ಈಗ ನಮ್ಗೆ ಈ ಖಾತೆ ಮಾಡ್ಲಿಕ್ಕೆ ಒಂದು ಡಿಮ್ಯಾಂಡಲ್ಲಿ ಇರುತ್ತೆ ಸರ್ ಅವ್ರಿಗೆ.
ಇಲ್ಲಮ್ಮ, ಈಗ ಅವ್ರಿಗೆ ವಿಭಾಗದ ಪತ್ರ ಅವ್ರ ಹತ್ರ ಇಲ್ವಾ?
ಇದೇನಪ್ಪ ಇವಾಗ ವಿಭಾಗ ಮಾಡ್ಕೊಂಡಿದ್ದೀರಾ?
ಸರ್ ನಮ್ಮಲ್ಲಿ ಈ ಸ್ವತ್ತಲ್ಲಿ ಒಂದು I D create ಆಗಿರುತ್ತಲ್ಲ ಸರ್.
ಹ್ಞೂನಮ್ಮ, ವಿಭಾಗ
ಆ
ಸರಿ ಆಗಲ್ಲ.
ಹ್ಞೂ
ಸರ್, ಒಂದು I D create ಆಗಿರುತ್ತೆ ಸರ್ ನಮ್ಮ ಸಿಸ್ಟಮ್ನಲ್ಲಿ ಸರ್.
ಹ್ಞೂ ಆಯಿತು, ಅಲ್ಲೋಗಿ ರಿಜಿಸ್ಟರ್ ಮಾಡಿಸೆ. ಒಂದು ಪರ್ಸೆಂಟ್ ಏನೋ ತಗೋತಾರೆ, ಹೋಗ್ಬಿಟ್ಟು ಅದು ರಿಜಿಸ್ಟರ್ ಮಾಡಿಕೊಡು.
ಸರ್, ಅವ್ರಿಗೆ ನಾನೇ ಗೈಡ್ ಮಾಡಿದ್ದೀನಿ ಸರ್. ಆಕ್ಚುಲಿ ಅದು ಒಂದು I D ಇರುತ್ತೆ ಸರ್ ನಮ್ಮಲ್ಲಿ. ಅದನ್ನ ನಾವು ನೈನ್ ಲೆವೆನ್ ಜಂಟಿ ಖಾತೆ ಮಾಡಿಕೊಟ್ರೆ ಅದು ವಿಭಾಗ ಪತ್ರ ನಾವು ಮಾಡ್ಕೊಡ್ಬೋದು ಸರ್.
ಏನಮ್ಮ, ಈಗ ವಿಭಾಗದ ಪತ್ರ ಇದೆ ಅವ್ರ ಹತ್ರ, ಅದನ್ನು ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾಡ್ಬೋದು ಅಂತ ಇದೆ.
ಹಾಂ ಸರ್.
ಅದನ್ನ ಡಿವೈಡ್ ಮಾಡ್ಕೊಡಿ. ನೀನು ಜಂಟಿ ಮಾಡಿಬಿಟ್ಟು ನಾವು ಹೊಡೆದಾಟ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ನಿಂತ್ಕೊಳ್ಳಿ, ನಾನು ಬಂದು ನೋಡ್ತೀನಿ ಅಂತ ಹೇಳ್ತೀಯಾ? ನಡಿ.
ಸರ್, ಎಸ್ ಬಿ ಎಮ್ನಲ್ಲಿ ಎಂಬತ್ನಾಲ್ಕು ಮನೆಗಳಿಗೆ ಪೇಮೆಂಟ್ ಆಗಿದೆ ಸರ್. ಇನ್ನು ಇಪ್ಪತ್ತೈದು ವರ್ಕ್ ಕಾರ್ಡ್ ರೆಡಿ ಇದೆ ಸರ್. ಈಗ ಅಮೌಂಟ್ ರಿಲೀಸ್ ಆದ್ರೆ ಪೇಮೆಂಟ್ ಮಾಡ್ತೀವಿ ಸರ್.
ಇನ್ನು ಕೆಲವರಿಗೆಲ್ಲ ಯಾರೋ ಪಾಯಾಗಿ ಹಾಕೊಂಡಿದ್ದವ್ರಿಗೆಲ್ಲ ಬಿಲ್ ಕೊಟ್ಟಿಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಂತ ದುಡ್ಡು ಕೊಡು ಅವ್ರಿಗೆಲ್ಲ.
ಹೌದು, ಹೌಸಿಂಗ್ದ ಸರ್.
ಹಾಂ,
ಹೌಸಿಂಗ್ದು ಅಮೌಂಟ್ ರಿಲೀಸ್ ಆಗಬೇಕಲ್ಲ ಸರ್.
ಎಷ್ಟು ಎಷ್ಟಾಗಿದೆ?
ಅಲ್ಲ, ಎಸ್ ಬಿ ಹೌಸಿಂಗ್ನಲ್ಲಿ ಸರ್.
ಇನ್ನೂ ಬಂದಿಲ್ಲ, ದುಡ್ಡು ಬಂದಿಲ್ವಾ?
ಹಾಂ, ಜನರಲ್ ಮನೆಗಳು ಬಂದು ಬಂದಿಲ್ಲ ಸರ್. ಈಗ ಒಬ್ಬರದು ಮನೆ ಮನೆನೇ ಮುಗ್ದಿದೆ ಸರ್.
ಎಸ್ ಸಿ ಎಸ್ ಟಿಗಳಿಗೆಲ್ಲ ಬಂದ ಎಸ್ ಸಿ ಎಸ್ ಟಿಗಳೆಲ್ಲ ಬಂದಿದೆ, ಕಡ್ಕಂತ ಬಂದಿದ್ಯಾ?
ಹಾಂ, ಎಸ್ ಸಿ ಎಸ್ ಟಿ ಎರಡು ಕಂತು ಬಂದಿದೆ ಸರ್. ಬಂದಿದೆ ಸರ್.
ಯಾರು ಬಂದಿದ್ದೆ ಅವ್ರಿಗೆಲ್ಲ ಯಾರೋ ಪಾಯ ಹಾಕಿದ್ದಾರೆ ಅವ್ರಿಗೆಲ್ಲ ರಿಲೀಸ್ ಮಾಡಿ.
ಅಲ್ಲೇ ಹೋಗ್ಬಿಡುತ್ತೆ ಸರ್.
ಡಿ ಬಿ ಟಿ ಸೀದಾ next ಇನ್ನೇನಿದೆ ಹೇಳಿ?
ಹಾಂ sir, G P S ಮಾಡಿದ ತಕ್ಷಣ ಹೋಗುತ್ತೆ ಸರ್.
ಫಿಫ್ಟೀನ್ ಫೈನಾನ್ಸ್ ಎಷ್ಟಿದೆಯಮ್ಮ
ಸರ್, ನಮ್ಗೆ ಈಗ ಮೊನ್ನೆ ಹನ್ನೊಂದು ಲಕ್ಷ ರಿಲೀಸ್ ಆಗಿದೆ ಸರ್.
ಒಟ್ಟು? ಫಿಫ್ಟೀನ್ ಫೈನಾನ್ಸ್ ಎಷ್ಟು?
ಹದ್ನ ಹದಿನಾರು ಲಕ್ಷ ಇದೆ ಸರ್. ಹಾಂ
ಹದಿನಾರು ಲಕ್ಷ. ಈಗ ಎಷ್ಟು ಬಂದಿದೆ
ಸರ್, ಅದು ಸೇರಿಸ್ಕೊಂಡು ಹದಿನಾರು ಲಕ್ಷ ಇದೆ ಸರ್.
ಟೋಟ್ಲ?
ಹದಿನಾರು ಲಕ್ಷ ಇದೆ ಸರ್.
ಬ್ಯಾಲೆನ್ಸ್ ಹದಿನಾರು ಲಕ್ಷ ಇದೆಯಂತೆ ಸರ್. ಅಲ್ಲೂ ರಿಲೀಸ್ ಆಗೋಕ್ಕೆ ಇನ್ನೂ ಮೂವತ್ತು ಲಕ್ಷ ರಿಲೀಸ್ ಆಗಿ
ಒಟ್ಟು ನಿನಗೆ ಫಿಫ್ಟೀನ್ ಫೈನಾನ್ಸ್ ಎಷ್ಟು ಬರ್ತದಮ್ಮ?
ಐವತ್ತಾರು ಲಕ್ಷ ಸರ್.
ಐವತ್ತಾರು ಲಕ್ಷ.
ಹಾಂ, ಹೌದು ಸರ್.
ಹಾಂ, ಯಾವ ಊರು ನಿಮ್ಮದು? ಐವತ್ತಾರು ಲಕ್ಷ ಎಷ್ಟು ರಿಲೀಸ್ ಆಗಿದೆ?
ಹನ್ನೊಂದು ಲಕ್ಷ ರಿಲೀಸ್ ಆಗಿದೆ.
ಎಷ್ಟು ಸ್ಟೇಜ್ ಮಾಡಿದ್ದಾರೆ? ಮೂರ ನಾಲ್ಕ?
ನಾಲ್ಕು ಸ್ಟೇಜ್.
ನಾಲ್ಕು ಸ್ಟೇಜ್ ಮಾಡಿದ್ರೆ ಹನ್ನೊಂದು ಲಕ್ಷ ಬಂದಿದೆ.
ಹಾಂ ಸರ್. ಒಂದು ಒಂದು ಕಂತಾಗಿದೆ.
ಬೇಸಿಗೆ ಬರ್ತಾ ಇದೆ, ಈ ಭಾಗ ಎಲ್ಲ ಸ್ವಲ್ಪ ಬೆಟ್ಟ ಗುಡ್ಡ ಇರೋದೆಲ್ಲ ಕುಡಿಯೋ ನೀರಿಗೆ ವ್ಯವಸ್ಥೆಗೆ ಸ್ವಲ್ಪ ದುಡ್ಡನ್ನು ರಿಸರ್ವ್ ಮಾಡಿ ಇಟ್ಕೊಳ್ಳಿ.
ಹಾಂ ಸರ್. ಡ್ರೈ. ಆಯ್ತು.
ಟ್ಯಾಂಕರ್ ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ಫಿಫ್ಟೀನ್ ಫೈನಾನ್ಸಲ್ಲಿ ಬೋರ್ವೆಲ್ ಹಾಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಲ್ವಾ?
ಹಾಂ ಸರ್.
ಬೋರ್ವೆಲ್ಗೆ ಇಲ್ಲಾಂದರೆ ಟ್ಯಾಂಕರ್ಗೆ ವ್ಯವಸ್ಥೆಗೆ ಇಟ್ಕೊಳ್ಳಿ. ಊರುಗಳನ್ನು ಸ್ವಚ್ಛವಾಗಿಡೋದು ಕಲೀರಿ ಮೊದಲು.
ಆಯ್ತು
ಚರಂಡಿಗಳು ಕ್ಲೀನ್ ಆಗ್ಬೇಕು. ಏನಪ್ಪ ಲಿಂಗೇಗೌಡ? ಹಾಂ, ನನಗೆ ಗೊತ್ತಿಲ್ಲ. ಹಾಂ, ಮೊದಲು ಊರು ಶುದ್ಧ ಮಾಡು. ಊರೆಲ್ಲನೂ ಈ ಜಂಗಲಗರು ಮಡ್ಗಂತೆಲ್ಲ ಅಕ್ಕಿ ಬಂಗ್ ಮಡಗಿದ್ದೆ ನೀನೆಲ್ಲನೂ. ಯಾತಕ್ಕೆ ಚೇರ್ಮನ್ ಆಗ್ತೀಯಾ? ಏನು ಪ್ರಯೋಜನ? ಫಸ್ಟ್ ನೋಡಮ್ಮ, ಎಲ್ಲ ನೀನು ನಿಮ್ಮ ಬಿಲ್ ಕಲೆಕ್ಟ್ರು ಅವರೆಲ್ಲ ಸ್ವಲ್ಪ ಊರು ಒಳಗಡೆ ಹೋಗಿ ಆಫೀಸ್ ಬಿಡಿ ನೀವೆಲ್ಲರೂ.
ಆಯ್ತು ಸರ್.
ಸಾಯಂಕಾಲ ಬಂದು ಆಫೀಸಲ್ಲಿ ಕೂತ್ಕೋ, ಪರವಾಗಿಲ್ಲ.
ಆಯ್ತು ಸರ್.
ಬೆಳಗ್ಗೆ ಎದ್ದು ಸೀದಾ ಊರಿಗೆ ಹೋಗ್ಬಿಟ್ಟು ಕಷ್ಟ ಸುಖ ಕೇಳ್ಕೊಂಡ್ರೆ ಎಲ್ಲರಿಗೂ ನೀರು ಕಷ್ಟ ಸುಖ ಡ್ರೈನೇಜು ಕಸ ಪಸ ಎಲ್ಲ ಸ್ವಲ್ಪ ಸ್ವಲ್ಪ ದುರಸ್ತಿ ಮಾಡ್ಕೊಂಡು ಬನ್ನಿ ಸ್ವಲ್ಪ.
ಆಯ್ತು ಸರ್.
ಮಾಡ್ತೀಯನಪ್ಪ? ಹಾಂ,
ಹಾಂ, ಎಸ್ ಸಿ ಎಸ್ ಟಿ ಮನೆಗಳು ಅರವತ್ತು ಮನೆಗೆ ರಿಕ್ವಿಸಿಷನ್ ಕೊಟ್ಟಿದ್ದೀವಿ ಸರ್.
ಇವ ಹತ್ರ ಮನೆಗಳಿದೆ,
ಹಾಂ, ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ, ನಾವು ಕಳಿಸ್ಕೊಟ್ಟಿದ್ದೀವಿ.
ಇವ ಹತ್ರ ಬೇಕಾದಷ್ಟು ಮನೆ. ನನ್ನ ಹತ್ರ ಮೂರು ಸಾವಿರ ಮನೆ ಅವೆ. ಮೂರು ಸಾವಿರ ಮನೆಯಲ್ಲಿ ಎಲ್ಲ ಪಂಚಾಯತ್ ನೂರೈವತ್ತು ಕೊಟ್ಟಿದ್ದೀವಿ. ಎಲ್ಲಿ ಉಳ್ಕೊಂಡಿದ್ದೆ ಅದು ಇ ಒ ಅಕೌಂಟಲ್ಲಿ ಇರ್ತದೆ.
ಆಯ್ತು
ಇ ಒ ಅವ್ರಿಗೆ ಡಿಮ್ಯಾಂಡ್ ಇದ್ದರೆ ಇ ಒ ಅವ್ರಿಗೆ ಕೇಳ್ಬಿಟ್ಟು ಮನೆಗಳು ಎಸ್ ಸಿ ಎಸ್ ಟಿಗಳು ಎಷ್ಟು ಜನ ಅವ್ರೆ ಅಷ್ಟು ಜನಕ್ಕೂ ಮನೆ ಮಾಡಿಕೊಡು, ನಿನ್ನ ನೆನೆಸ್ಕೋತಾರೆ.
ಆಯ್ತು ಆಯ್ತು ಸರ್.
ಹಾ, ನನ್ನ ಆಸ್ತಿ ಕೇಳಲ್ರು, ನಿನ್ನ ಆಸ್ತಿ ಕೇಳಲ್ರು.
ಆಯ್ತು ಸರ್. ಆಯ್ತು.
ನೀರು, ಲೈಟು, ರೋಡು, ಚರಂಡಿ, ಹಾ, ಒಂದು ಗೂಡು ಕಟ್ಕೊಳ್ಳೋ ಮನೇನೋ ಏನೋ ಲೋನ್ ಕೇಳ್ತಾರೆ, ಇನ್ನೇನು ಬೇರೆ ಏನು ಕೇಳಲ್ದು.
ಮನೆ ಮನೆ
ನನ್ನ ಕಾರು ಅಲ್ಲೇ ಇರ್ತದೆ, ನಿನ್ನ ಮನೆ ಬಂಗ್ಲೆನೂ ಅಲ್ಲೇ ಇರ್ತದೆ. ಬಂಗ್ಲೆ ಮಾಡಿದ್ಯಾ? ಹಾ ಹಾ ಮಾಡ್ಕೊಂಡಿದ್ದಿ ತಾನೆ?
ಇದೆ ಸರ್.
ಸರಿ, ಇನ್ನೇನಿದ್ರೆ ಹೇಳ್ಬಿಡಮ್ಮ. ಈ ಕತೆ ಏನು? ಹಾ,
ಈಗ ಮಾನ್ಯ ಶಾಸಕರಿಂದ ಮನೆಗಳ ಮಂಜೂರಾತಿ ಆದೇಶ ಪತ್ರ.
ಇರೋ ಲೋ ಬಿಲ್ ಕಲ್ಟ್ರಿ. ಅವ್ನು ನನ್ನ ಮೊದಲು ಹೊಟ್ಟೋಗ್ಲಿ ಅಂತ ಅವನು ಅಲ್ಲನೋ, ಇವನು ಹೊಂಟೋದ್ರೆ ಸಾಕು. ಇರೋ ಏನವ
ಏನಾದ್ರು ಒಂದು ದಾಖಲಾತಿ ಬೇಕಲ್ಲ ಸರ್,
ಆಯ್ತು, ನೀನೇನಾರ ಮಾಡಿ ಹುಡುಕಿ ಏನೋ ಮಾಡಬೇಕಲ್ಲ ಈಗ. ಆಯ್ತು, ನನ್ನ ಹತ್ರ ಇಲ್ಲ, ನನಗೇನು ಗೊತ್ತಿಲ್ಲ, ನಾನು ಬಡವ, ನಾನು ಹೊಲ ಉಳುತ್ತಾ ಇದ್ದೀನಿ. ನೀನ್ ತಿಳುವಳಿಕೆ ಅಷ್ಟೇ, ನೀನು ವಿದ್ಯಾವಂತೆ, ನಿನ್ ಚೇರ್ ಸಿಕ್ಕದೆ, ಫ್ಯಾನ್ ಸಿಕ್ಕದೆ, ಲೈಟ್ ಸಿಕ್ಕದೆ, ಸಂಬಳ ಸಿಕ್ಕದೆ, ನೀನೇನಾರ ಮಾಡ್ಬೇಕಲ್ಲ. ಆಯ್ತು, ನಾನು ನನ್ನ
ಕಳ್ಸಿದ್ದೀನಿ ಸರ್. ಎಂಟು ಎಂಟು ಹಾಂ ಈಗ ಸರ್, ಈಗ ಹಕ್ಕುಪತ್ರಗಳು ಕಳೆದೋಗಿದೆಯಲ್ಲ ಸರ್, ಅವರಿಗೆಲ್ಲ ನಾವು ಮೀಟಿಂಗ್ನಲ್ಲಿ ಇಟ್ಕೊಂಡು ರೆಸಲ್ಯೂಷನ್ ಮಾಡ್ಕೊಂಡು ಸರ್ ಅವಾಗೆಲ್ಲ ಲೆವೆನ್ ಬಿ ಕೊಡ್ತೀವಿ.
ಪಿ ಡಿ ಒ ಏನ್ ಹೆಸರು? ಹ್ಮ್ ಪಂಚಾಯತಿ ರೆಸೊಲ್ಯೂಷನ್ ಪವರ್ ಇದೆ ತಾನೆ?
ಹಾಂ ಇದೆ ಸರ್, ಇದೆ.
ದಾಖಲಾತಿ ಇಲ್ದವ್ರು ಏನೋ ಮಾಡ್ಬೋದು ತಾನೆ?
ಆ ಲೆವೆನ್ ಬಿ ತಗೊಂಡಿದ್ದೀನಿ ಸರ್ ಎಲ್ಲ.
ಡಿಮ್ಯಾಂಡ್ ಬಿಡಿಸೋ ಅದೊಂದು ಏನೋ ಲೆವೆನ್ ಬಿಗೆ ಅದೇ ಬಿನೇ ಮಾಡು, ಪರವಾಗಿಲ್ಲ, ಏನಾರ ಮಾಡಿಕೊಡು.
ಹಾಂ ಸರ್, ತಗೊಂಡಿದ್ದೀನಿ ಸರ್, ತಗೊಂಡು
ಅದಕ್ಕೂ ನೀನು ಒಂದು ಕೊಕ್ಕೆ ಹಾಕೊಂಡು ನಾನು ನಾನು ಅಂತ ಏನ್ ಮಾಡ್ತದೆ?
ಇಲ್ಲ ಇಲ್ಲ ಸರ್.
ನೆಕ್ಸ್ಟ್.